ಕನ್ನಡ ಚಿತ್ರರಂಗದ ಇತಿಹಾಸವನ್ನ ತಿರುಗಿ ನೋಡಿದಾಗ ಕೆಲವೊಂದು ಹೆಸರುಗಳು ಕೇವಲ ನೆನಪುಗಳಲ್ಲ, ಅವು ಒಂದು ಯುಗ, ಅವು ಒಂದು ಕಾಲದ ಉಸಿರು. ಅಂತಹ ಹೆಸರೊಂದಿದೆ. ಆ ಹೆಸರು ಸಾಹಸಸಿಂಹ ಡಾ. vishnuvardhan. ಅವರು ಕೇವಲ ನಟನಲ್ಲ, ಪರದೆ ಮೇಲೆ ನಡೆದು ಬೆಳೆದು ಬಂದ ಒಂದು ಮಹಾ ಪ್ರವಾಹ. ಇವತ್ತು ಯಜಮಾನ ಸಿನಿಮಾ ಬಿಡುಗಡೆಯ ಸಂಭ್ರಮಕ್ಕೆ karnataka ಸಾಕ್ಷಿಯಾಗಿದೆ. ಆದರೆ ಪ್ರಶ್ನೆ ಏನೆಂದರೆ, ಯಜಮಾನ ಮತ್ತೆ ಬರುತ್ತಿದ್ದರೆ ವಿಷ್ಣುದಾದ ಅವರ ಇನ್ನೂ 5 ಕ್ಲಾಸಿಕ್ ಚಿತ್ರಗಳು ಮರಳಿ ಬರಬೇಕು. ಹಾಗೂ ಆ ಚಿತ್ರಗಳು ಯಾವುವು, ಅದರ ಹಿಂದೆ ಅಡಗಿರುವ ರಹಸ್ಯ, ಭಾವನೆ, ನೆನಪು ಮತ್ತು ಗೂಸ್ ಬಂಪ್ಸ್ ತರಿಸುವ ವಿಷಯಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. Welcome to Mayavi Kannada. ಮೊದಲ ಚಿತ್ರ apthamitra. ಕತ್ತಲಿನ ಹಾದಿಯಲ್ಲಿ ಮೂಡುವ ಫುಟ್ ಸ್ಟೆಪ್ಸ್, ಮನೆಯೊಳಗಿನ ಮೌನಕ್ಕೆ ಜೋಡಾಗುವ ಹಳೆಯ ನಗು, ಎಲ್ಲಿಯೋ ದೂರದಲ್ಲಿ ಕೇಳಿಬರುವ ಜಲಪಾತದ ಶಬ್ದ. apthamitra ಎನ್ನುವುದು ಒಂದು ಹಾಂಟೆಡ್ ಮನೆಯ ಕಥೆಯಲ್ಲ. ಇದು ಮಾನವನ ಮನಸ್ಸು ಎರಡು ಜಗತ್ತಿನ ನಡುವೆ ಬಿದ್ದು ತನ್ನದೇ ರಿಫ್ಲೆಕ್ಷನ್ ಅನ್ನ ಗುರುತಿಸಿಕೊಳ್ಳಲಾಗದ ಕ್ಷಣಗಳ ಕಥೆಯಾಗಿದೆ. ಈ ಚಿತ್ರದಲ್ಲಿ ವಿಷ್ಣುದಾದ ಕಾಲ್ಮ್ ಸೈಕಾಲಜಿಸ್ಟ್ ಆಗಿ ಕಾಣಿಸಿಕೊಂಡರೂ ಅವರ ಕಣ್ಣುಗಳಲ್ಲಿ ಎಲ್ಲೋ ಒಂದು ಡೀಪ್ ಸೆನ್ಸಿಂಗ್ ಇದೆ. ಹಾಂಟೆಡ್ ಮಹಲ್ನಲ್ಲಿ ನಡೆಯುವ ವಿಚಿತ್ರ ಘಟನೆಗಳು, ರಾತ್ರಿ 3:30ಗೆ ಕೇಳಿಬರುವ ಬೆಲ್ ಸೌಂಡ್ಸ್. ಥಿಯೇಟರ್ನಲ್ಲಿ ಈ ಚಿತ್ರ ಮತ್ತೆ ಬರೋದು ಮೀನ್ಸ್ ಪ್ಯೂರ್ ಟೆನ್ಷನ್ build up ಆಗುತ್ತೆ. apthamitra ಮರು ಬಂದರೆ ಅದು ಕೇವಲ ಸಿನಿಮಾವಲ್ಲ, ಒಂದು ವೈಬ್, ಒಂದು ಹಾಂಟೆಡ್ ಎನರ್ಜಿ ಕನ್ನಡಿಗರ ಕಲೆಕ್ಟಿವಿಟಿ ಮೆಮರಿಗೆ ಮತ್ತೆ ಜೀವಂತ ಕೊಡುತ್ತದೆ. ಎರಡನೆಯ ಚಿತ್ರ simhadriya simha. ಮಣ್ಣಿನ ಮೇಲೆ ಹುಟ್ಟಿದವರು, ಅದರ ಸವಿ ತಿಳಿದವರೇ. simhadriya simha ಎನ್ನುವುದು ಪವರ್ ಅಥವಾ ರಾಯಲ್ಟಿ ಕಥೆಯಲ್ಲ. ಇದು ಗೌರವ, ಪರಂಪರೆ, ನ್ಯಾಯ ಮತ್ತು ಈ ಮೂವರು ಒಂದೇ ಕ್ಷಣದಲ್ಲಿ ಒಬ್ಬ ನಾಯಕನನ್ನ ಪರೀಕ್ಷೆ ಮಾಡುವುದರ ಕಥೆಯಾಗಿದೆ. ವಿಷ್ಣುದಾದ ಮೂವರು ವಿಭಿನ್ನ ಪಾತ್ರಗಳಲ್ಲಿ ಮೂಡಿಬರುವುದು, ಪ್ರತಿಯೊಂದು ಮುಖವೂ ಒಂದು ಬೇರೆ ಬೇರೆ ಕ್ಯಾರೆಕ್ಟರನ್ನು ತೋರಿಸುತ್ತದೆ. ಹಿರಿಯರ ಗಾಂಭೀರ್ಯ, ಮಗನ ಭಾವನೆ, ಸಿಂಹದ ರೋರಿಂಗ್ ಪೋಸ್ಚರ್ ಎಲ್ಲವೂ ಥಿಯೇಟರ್ನಲ್ಲಿ ಔಟ್ ಬರ್ಸ್ಟ್ ಆಗುತ್ತದೆ. ಮಿನಿಸ್ಟರ್ ಒಬ್ಬ ಗ್ರೇಟ್ ಡೌನ್ ನಾಯಿಗಳನ್ನ ತೋರಿಸಿ ಇವು ನನ್ನ ಸಿಂಹಗಳು ಎಂದಾಗ ನರಸಿಂಹಗೌಡನ ಕಣ್ಣಲ್ಲಿ ಕಾಣುವ ರೇರ್ ಕಾಲ್ಮ್ನೆಸ್ ಅಸಲಿ ಹೈಲೈಟ್ ಆಗಿದೆ. ಅವರು ಕೈ ಎತ್ತುವ ಕ್ಷಣದಲ್ಲಿ ಕಾಡಿನ ಕತ್ತಲೆಯಿಂದ ಬರುವ ಆ ಸಿಂಹ ಇವತ್ತಿಗೂ ಕನ್ನಡ ಸಿನಿಮಾದ ಸ್ಟ್ರಾಂಗೆಸ್ಟ್ ಮಾಸ್ ಬಿಲ್ಡಿಂಗ್ ಶಾಟ್ ಆಗಿದೆ. ಇದು ಮತ್ತೆ ಥಿಯೇಟರ್ಗೆ ಬಂದರೆ ಕೇವಲ ಸೀಟುಗಳಲ್ಲ, ಹೃದಯಗಳು ಕೂಡ ನಿಂತುಕೊಳ್ಳುತ್ತವೆ. ಮೂರನೇ ಚಿತ್ರ diggajaru. ಕೆಲವು ಚಿತ್ರಗಳು ಕುಟುಂಬದ ನೆನಪುಗಳಂತೆ, ಎಷ್ಟೇ ವರ್ಷಗಳಾದರೂ ನೆನಪುಗಳು ಮಾಸುವುದಿಲ್ಲ. diggajaru ಸಿನಿಮಾ ಕೂಡ ಇದು ಅಂತಹದ್ದೇ ಚಿತ್ರವಾಗಿದೆ. ಅಂಬರೀಷ್ ಮತ್ತು ವಿಷ್ಣುದಾದ ಅವರ ಕಾಂಬಿನೇಷನ್ ಇದು ಕೇವಲ ಸಿನಿಮಾವಲ್ಲ, ಕನ್ನಡದ ಎರಡು ಕಂಬಗಳ ಮೇಳವಾಗಿದೆ. ಎರಡು ಹಳೆಯ ಸ್ನೇಹಿತರು ವರ್ಷಗಳ ಬಳಿಕ ಮತ್ತೆ ಸೇರುವಾಗ ಅವರ ಹೃದಯದೊಳಗಿನ ಗಿಲ್ಟ್, ನೆನಪುಗಳು, ರಿಗ್ರೆಟ್ ಆಲ್ ಫ್ಲೋ ಸೈಲೆಂಟ್ಲಿ. ಈ ಚಿತ್ರದಲ್ಲಿ ಆಕ್ಷನ್ ಅಲ್ಲ, ಸಸ್ಪೆನ್ಸ್ ಅಲ್ಲ, ಬಟ್ ಎಮೋಷನಲ್ ವೇಟ್ ತುಂಬಿದೆ. ಇಬ್ಬರು ಮಹಾನ್ ನಾಯಕರು ಒಂದೇ ಫ್ರೇಮಲ್ಲಿ ನಿಲ್ಲುವಾಗ ಥಿಯೇಟರ್ನಲ್ಲಿ ಆಗೋ ಸೈಲೆನ್ಸ್ ಅದೇ ಚಿತ್ರಕ್ಕೆ ಬಿಗ್ ಪಾಯಿಂಟ್ ಆಗಿದೆ. diggajaru ಮತ್ತೆ ಬಿಗ್ ಸ್ಕ್ರೀನ್ಗೆ ಬಂದರೆ ಅದು ಒಂದು ಜನರೇಷನ್ಗೆ ಮರಳಿ ಬರೋ ಚೈಲ್ಡ್ಹುಡ್ ನೆನಪಾಗುತ್ತದೆ. ನಾಲ್ಕನೆಯ ಚಿತ್ರ ekadantha. ವಿಷ್ಣುದಾದ ಹಾಸ್ಯದಲ್ಲಿ ಮೂಡಿಬಂದ ಕ್ಷಣಗಳು ಅಪರೂಪ. ekadantha ಈ ಚಿತ್ರ ಒಂದು ಕ್ಲೀನ್ ಪ್ಯೂರ್ ಕಾಮಿಡಿ ರೈಡ್ ಆಗಿದೆ. ಅವರು ಕಾಲ್ಮ್, ಶಾರ್ಪ್, ಇನ್ನೋಸೆನ್ಸ್ ತುಂಬಿದ ಪಾತ್ರಗಳಲ್ಲಿ ಕಾಣಿಸಿಕೊಂಡಾಗ ಹಾಸ್ಯವು ಸ್ಟೇಬಲ್ ಆಗಿ, ಮೆಸೇಜ್ ಕೂಡ ಡೀಪ್ ಆಗಿ ಇರುತ್ತದೆ. ರಿಲೀಸ್ ಟೈಮಲ್ಲಿ ಆವರೇಜ್ ಆದರೂ ಟಿವಿನಲ್ಲಿ ಈ ಚಿತ್ರ ಸೂಪರ್ ಹಿಟ್ ಆಗಿತ್ತು. ಕಾರಣ ಒಂದೇ, ವಿಷ್ಣುದಾದ ಅವರ ಸಿಂಪಲ್ ಚಾರ್ಮ್, ಸ್ಕ್ರೀನ್ ಪ್ರೆಸೆನ್ಸ್ ಮತ್ತು ಟೈಮಿಂಗ್. ಈ ಚಿತ್ರ ಥಿಯೇಟರ್ನಲ್ಲಿ ಮತ್ತೆ ಬರುತ್ತಿದ್ದರೆ ನಗು ಮಾತ್ರವಲ್ಲ, ವ್ಯಕ್ತಿ ಸಂಬಂಧಗಳ ಬಗ್ಗೆ ತೀರಾ ಗಾಢವಾದ ಒಂದು ಲೈಫ್ ಲೆಸನ್ಸ್ ಕೂಡ ಪ್ರೇಕ್ಷಕರಿಗೆ ರಿವಾರ್ಡ್ ಆಗಿ ಸಿಗುತ್ತದೆ. ekadantha ಬಿಡುಗಡೆಯು kannada ಕಾಮಿಡಿಗೆ ಮತ್ತೆ ಮೆರುಗು ತರುತ್ತದೆ. ಐದನೇ ಚಿತ್ರ mathad mathad mallige. ಈ ಚಿತ್ರ ಇತರ ಎಲ್ಲದಕ್ಕಿಂತ ವಿಭಿನ್ನವಾಗಿದೆ. ಇದು ಕಮರ್ಷಿಯಲ್ ಸಿನಿಮಾ ಅಲ್ಲ. ಇದು ಒಂದು ನೆಲ, ಇದು ಒಂದು ಮಣ್ಣು, ಗ್ರಾಮ ಮತ್ತು ಸಮುದಾಯದ ನಿಟ್ಟುಸಿರಾಗಿದೆ. ನಾಗತಿಹಳ್ಳಿ ಚಂದ್ರಶೇಖರ್ ಅವರ ರಿಯಲಿಸ್ಟಿಕ್ ಸ್ಟೋರಿ ಟೆಲ್ಲಿಂಗ್ಗೆ vishnu dada ಅವರ ಗ್ರೌಂಡೆಡ್ ಪರ್ಫಾರ್ಮೆನ್ಸ್ ಸೇರಿಕೊಂಡಾಗ ಈ ಚಿತ್ರ ಜೀವಂತವಾಗಿದೆ. ವಿಲೇಜ್ ಹೆಡ್ ಆಗಿ ಕೈಗಾರೀಕರಣ ವಿರುದ್ಧ ನಿಂತುಕೊಳ್ಳುವ ನಾಯಕನಿಂದ ನಾವು ಒಂದು ಮೆಸೇಜ್ ಪಡೆಯುತ್ತೇವೆ: ಮಣ್ಣು ಬಿಡೋದು ಅಂದರೆ ಅದು ಮನಸ್ಸು ಬಿಡೋದು. kannada ಸಿನಿಮಾದಲ್ಲಿ ಸೋಷಿಯಲ್ ಕಮೆಂಟರಿ ನೀಡಿದ ಅತ್ಯುತ್ತಮ ಚಿತ್ರಗಳಲ್ಲಿ ಇದು ಒಂದು. ಇಶ್ಯೂಸ್ ಇವತ್ತಿಗೂ ರಿಲೆವೆಂಟ್ ಆಗಿರುವುದರಿಂದ ಈ ಚಿತ್ರ ಥಿಯೇಟರ್ನಲ್ಲಿ ಮರಳುವುದು ಕೇವಲ ರೀ ರಿಲೀಸ್ ಅಲ್ಲ, ಅದು ಒಂದು ರಿಮೈಂಡರ್ ಆಗುತ್ತೆ. vishnuvardhan ಎಂಬ ಹೆಸರು ಕನ್ನಡಿಗರ ಮನಸ್ಸಲ್ಲಿ ವರ್ಷಿಪ್ ಆಗಿರುವ ಹೆಸರು. ಅವರು ಕೇವಲ ನಟರಲ್ಲ, ಒಂದು ಕಾಲ, ಒಂದು ಯುಗ, ಒಂದು ಸಂಸ್ಕೃತಿ. ನಾಗರಹಾವು ಇಂದ ಆಪ್ತಮಿತ್ರವರೆಗೆ, ಬಂಧನ ಸಿನಿಮಾದಿಂದ ಸೂರ್ಯವಂಶದವರೆಗೆ ಪ್ರತಿಯೊಂದು ದಶಕಕ್ಕೂ ಅವರು ಒಂದು ಪಾತ್ ಬ್ರೇಕಿಂಗ್ ಚಿತ್ರ ನೀಡಿದ್ದಾರೆ. ಯಜಮಾನ ಬಿಡುಗಡೆ ಶುರುವಾಗಿದೆ. ಅದು ಕೇವಲ ಒಂದು ಚಿತ್ರದ ಕಮ್ಬ್ಯಾಕ್ ಅಲ್ಲ, ಅದು ವಿಷ್ಣುದಾದ ಅವರ ಯುಗದ ಮರುಪ್ರವೇಶ. ಅವರ ಐದು ಚಿತ್ರಗಳು ಮರು ಬಂದರೆ ಥಿಯೇಟರ್ನಲ್ಲಿ ಮಾತ್ರ ಸದ್ದು ಮಾಡುವುದಿಲ್ಲ, ನಮ್ಮ ಹೃದಯ ಕೂಡ ಮತ್ತೆ ಚಪ್ಪಾಳೆ ಹೊಡೆಯುತ್ತದೆ. ವಿಷ್ಣುದಾದ ಪರದೆ ಮೇಲೆ ಕಾಣಿಸಿಕೊಳ್ಳುವಾಗ ಸಿನಿಮಾ ಅಲ್ಲ, ಅದು kannada ಜನರೇಷನ್ ಕಲೆಕ್ಟಿವಿಟಿ heartbeat ಪುನಃ ಹುಟ್ಟುವ ಸಂಭ್ರಮ. ಈ ಐದು ಚಿತ್ರಗಳ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟಲ್ಲಿ ತಿಳಿಸಿ ಹಾಗೂ vishnuvardhan ಅವರ ಮತ್ತೆ ಯಾವ ಸಿನಿಮಾ ಮರು ಬಿಡುಗಡೆ ಆಗಬೇಕೆಂದು ಕಮೆಂಟ್ ಮಾಡಿ. ಧನ್ಯವಾದಗಳು.